ನಿಮ್ಗೆ ನಿಮ್ಮ ಪರಿಚಯ ಮಾಡಿಕೊಟ್ಟು ಮೂವಿ ಬಗ್ಗೆ ಹೇಳಿ, ಶೂಟಿಂಗ್ ಬಗ್ಗೆ.
ಎಲ್ರಿಗೂ ಗುಡ್ ಆಫ್ಟರ್ನೂನ್. ನನ್ನ ಹೆಸರು ಮೀರಶ್ರೀ. ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು 3 ಇಯರ್ಸ್ ಆಯಿತು. ನಾನು 3 ಇಯರ್ಸ್ ಯಾವುದೇ ಸಿನಿಮಾ ಮಾಡಿದ್ರು ನಾನು ತುಂಬ ಸೆಲೆಕ್ಟೆಡು ಆ್ಯಂಡ್ ಸ್ಟೋರಿನೂ ಸೆಲೆಕ್ಟ್ ತುಂಬ ಡೀಪಾಗಿ ಸೆಲೆಕ್ಟ್ ಮಾಡ್ತಿದ್ದೆ ಆ್ಯಂಡ್ ಡೈರೆಕ್ಟರ್ಸ್ನೂ ಸೆಲೆಕ್ಟ್ ಮಾಡ್ತಾಯಿದ್ದೆ. ಅದರಲ್ಲಿ ನನಗೂ ಸಿನಿಮಾ ಇಂಡಸ್ಟ್ರಿಲಿರೋ ಡೈರೆಕ್ಟರಲ್ಲಿ the best director ಅಂತ ಅನಿಸಿದ್ದು ಸ್ವಾಮಿ ಸರ್ ಕೂಡ. ಸೊ ಅವ್ರ ಸಿನಿಮಾ ಅಂತ ಬಂದರೆ ನಾನು ಊಟ ಮಾಡಲಿ, ನಿದ್ದೆ ಮಾಡಲಿ, ಅವ್ರದ್ದು ಸಿನಿಮಾ ಡೇಟ್ಸ್ಗೆ ವೆಯ್ಟ್ ಮಾಡ್ತಾ ಇರ್ತೀನಿ. ಸರ್ ಯಾವುದೇ ಬೇರೆ ಯಾವುದೋ ಸಿನಿಮಾ ಮಾಡ್ತಿದ್ರು ನನಗೊಂದು ಚಾನ್ಸ್ ಕೊಡಲಿಲ್ಲ, ಅದರಲ್ಲಿ ನನಗೊಂದು ಕ್ಯಾರೆಕ್ಟರ್ ಕೊಡಲಿಲ್ಲ ಅಂತ ತುಂಬ ಬೇಜಾರಾಗುತ್ತೆ. ಸೊ ಹೆಂಗೋ ಸರ್ ನನಗೆ ಆ್ಯಕ್ಚುಲಿ ನಾನು ವೆಯ್ಟ್ ಲಾಸ್ ಜರ್ನಿಲಿದ್ದೆ. ಸೊ ನಾನು ವೆಯ್ಟ್ ಲಾಸ್ ಮಾಡ್ತಾ ಇದ್ದೀನಿ ಸರ್, ನಾನು ಬೇಡ ದಪ್ಪ ಆಗಿಬಿಟ್ಟಿದ್ದೀನಿ, ಪರವಾಗಿಲ್ಲ ಬನ್ನಿ ಮೇಡಮ್, ನಿಮ್ಮ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ, ಸೊ ನನಗೆ ನಿಮ್ಮ ಆ್ಯಕ್ಟಿಂಗ್ ಬೇಕು ಅಂತ ಹೇಳಿ ಕರೆದು ಚಾನ್ಸ್ ಕೊಟ್ಟಿದ್ದು. ಸೊ ಡೈರೆಕ್ಟರ್ ಸರ್ಗೆ ಆ್ಯಂಡ್ ಪ್ರೊಡ್ಯೂಸರ್ ಮೋಹನ್ ಸರ್ಗೆ thank you so much for this best opportunity. And ಇಲ್ಲಿರೋ ನನ್ನ ಕೋ ಆ್ಯಕ್ಟರ್ಸ್ ಎಲ್ರಿಗೂ all the best, them future, bright future. So ಎಲ್ಲರೂ ಸಿನಿಮಾ ಇಂಡಸ್ಟ್ರಿಗೆ ಬಂದು ತುಂಬ ಡೆಡಿಕೇಟೆಡ್ ಆಗಿ ಏನೋ ಬೆಳಿಬೇಕು, ನಾವು ಚೆನ್ನಾಗಾಗಬೇಕು, ತುಂಬ ದೊಡ್ಡ ದೊಡ್ಡ ಸ್ಟಾರ್ ಆಗಬೇಕು ಅಂದ್ಕೊಂಡಿದ್ದಾರೆ. ಸೊ ಅವರೆಲ್ಲ ಬ್ರೈಟ್ ಫ್ಯೂಚರ್ಗೂ ನನ್ನ ಕಡೆಯಿಂದ ಇಂಥ ಒಂದು ಬ್ಯೂಟಿಫುಲ್ ಸ್ಟೇಜ್ ಮೇಲೆ all the best.
Okay madam, ಅದು ಇವ್ರು ಕೇಳ್ತಾ ಇದ್ರು, ಮಾಧ್ಯಮದವ್ರು ಕೇಳ್ತಾ ಇದ್ರು, ಅಲ್ಲಿ ಒಂದು ಫೇಸ್ ಸ್ವಲ್ಪ ನಿಮ್ದೇ ಇದೆ ಲಿಪ್ ಲಾಕ್ ಟೈಪ್ ಅಲ್ಲಿ ಅಂತ ಹೇಳ್ತಾ ಇದ್ರು, ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಇವರನ್ನ ಇವ್ರದ್ದು ಬೋಲ್ಡ್ ಆಗಿ ಆಕ್ಟಿಂಗ್ ಮಾಡಿರೋದು ಹೇಳಿ. ಅದು
ಇಲ್ಲ, ಆ್ಯಕ್ಚುಲಿ ನಂಗೆ ಅದು ರಿಯಲ್ ಆಗಿ ಮಾಡಕ್ ಬರಲ್ಲ. ಆ್ಯಕ್ಟಿಂಗ್ ಅಲ್ಲಿ ಸ್ವಾಮಿ ಸರ್ ಹೇಳ್ಕೊಟ್ರು, ಅದಕ್ಕೆ ಮಾಡಿದ್ದು.
ಅವ್ರ ಜೊತೆ ಫಸ್ಟ್ ಮಾಡಿದ್ರ ಸ್ವಾಮಿ ಸರ್ ಫಸ್ಟ್ ಅವ್ರ ಜೊತೆ ಮಾಡಿ
ಇಲ್ಲ, ಡೈರೆಕ್ಟರ್ ಅಂದಮೇಲೆ ಅವ್ರದ್ದೇ ಅಲ್ಲ ಸೂತ್ರ ಕೈಯಲ್ಲಿ, ಅವ್ರು ಆಡ್ದಂಗೆ ನಾವು ಆಡ್ಬೇಕು ಸೆಟ್ಟಲ್ಲಿ.
ಅವರು ಹೌದು ಖಂಡಿತ ಅವರು ಲಿಪ್ ಲಾಕ್ ಕಾಂಬೋ ಟೈಮ್ ಸ್ವಲ್ಪ ನರ್ವಸ್ ಆಗಿದ್ರು, ಆಮೇಲೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಯ್ತಾ ಹೀಗೆ ನಮ್ಮ
ಸೊ ಅವರು ಹೇಳ್ಕೊಟ್ಟಿದ್ರು ನನಗೆ. ಇಲ್ಲ ಇಲ್ಲ, ನನಗೆ ಎಕ್ಸ್ಪೀರಿಯನ್ಸ್ ಆಗಿಲ್ಲ.
ಇಲ್ಲ ಇಲ್ಲ ಹೇಳಿ ಹೇಳಿ. ಓಕೆ, ಮಾತಾಡಿ ಮಾತಾಡಿ, ಓಪನ್ ಆಗಿ, ಓಪನ್ ಎದುರುಗಡೆ ಓಪನ್ ಆಗಿ ಹೇಳಿ. ಯಾಕಂದ್ರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಇಂಥವ್ರು ಬೆಳಿಬೇಕು. ಯಾವುದೇ ಆಕ್ಟಿಂಗ್ ಆದ್ರೂ ಕೂಡ ನಾನು ಲಿಪ್ ಲಾಕ್ ಆಗಿರ್ಬೋದು, ಬೇರೆ ಒಂದು ಅದು ನಾನು ಯಾವ್ದು ಬೋಲ್ಡ್ ಆಗಿ ಮಾಡ್ತೀನಿ ಅದ್ರ ಬಗ್ಗೆ ಹೇಳ್ಬೇಕು. ಮತ್ತೆ ನಮ್ಮ ಸವರ್ ಸ್ಥಾನ ಇದರಲ್ಲಿ ಕೂಡ.